ಯಾವ ಸಬಲ ಆರ್ಥಿಕ ಬೆಂಬಲ ಯಾವ ಸಬಲ ಆರ್ಥಿಕ ಬೆಂಬಲವೂ ಇಲ್ಲದೇ ಇರುವ ಪುಟ್ಟಿಯವರು ಯುವಕ ಮಂಡಲದಿಂದ ತಮ್ಮ ಸಾರ್ವಜನಿಕ ಜೀವನವನ್ನು ಪ್ರಾರಂಭಿಸಿ ಯುವಕ ಮಂಡಲದ ಅಧ್ಯಕ್ಷರಾಗಿ ಪ್ರಶಸ್ತಿ ವಿಜೇತ ನಾಟಕ ಕಲಾವಿದನಾಗಿ ಗ್ರಾಮಾಧ್ಯಕ್ಷರಾಗಿ ನವಮಂಗಳೂರು ಬಂದರು ಮಂಡಳಿ ಎಂ ಎನ್ ಟಿ ಟ್ರಸ್ಟಿಯಾಗಿ ಎಲ್ಲೂರು ದೇವಸ್ಥಾನದ ಬ್ರಹ್ಮಕೋಚ ಸಮಿತಿಯ ಸಂದರ್ಭದ ಲೆಕ್ಕಪರಿಶೋಧಕನಾಗಿ ವಿವಿಧ ಆದಾಯ ಆಯಾಮಗಳಲ್ಲಿ ದುಡಿಯುತ್ತಾ ಬೆಳೆಯುತ್ತಾ ಒಟ್ಟಿಗೆ ಇದ್ದವನ್ನು ಬೆಳೆಸುತ್ತಾ ಜಿಲ್ಲಾ ಮಂಡಳಿ ನಮ್ಮ ಮುಂದೆ ನಿಂತಿದೆ ಜಗಮೆಚ್ಚಿದ ನಾಯಕ ನಮ್ಮ ಹೆಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಹಿಡಿದು ಜಗತ್ತಿನ ಅತ್ಯಂತ ದೊಡ್ಡ ಸಂಖ್ಯೆಯ ಸದಸ್ಯರನ್ನು ಹೊಂದಿರುವಂತಹ ರಾಜಕೀಯ ಪಕ್ಷ ಎಂಬ ಹೆಗ್ಗಳಿಕೆ ಪಾತ್ರವಾದ ವೇದಿಕೆ ಹಂಚಿಕೊಳ್ಳುವಂತಹ ಮಟ್ಟಕ್ಕೆ ಬೆಳೆದ ಜಿಲ್ಲೆಯ ಕೆಲವೇ ಕೆಲವು ನಾಯಕರಲ್ಲಿ ಇಂದು ಜಿಲ್ಲಾಧ್ಯಕ್ಷ ಪೀಠದಲ್ಲಿರುವ ಹೇಳಿಕೆ ತುಂಬಾ ಸಂತೋಷವಾಗ್ತದೆ ರಾಜಕೀಯಗಳು ಅಭಿನಂದನೆಗಳನ್ನು ಸಲ್ಲಿಸ್ತಾ ಒಂದು ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇರಬೇಕು ಬೂತ್ ಮಟ್ಟದ ಪದಾಧಿಕಾರಿಗಳಿಂದ ಯಾವ ರೀತಿಯ ಗೌರವವನ್ನು ಪಕ್ಷದ ಪದಾಧಿ ಗುರುತಿನಲ್ಲಿ ಬೆಳಿಗ್ಗೆ ಎದ್ದು ಸಭೆಯನ್ನು ಮಾಡಿ ಅಲ್ಲಿಂದ ಹೊರಟು ಇವತ್ತು ಜಿಲ್ಲಾ ಕಚೇರಿಗೆ ಬಂದಿದೆ ಅಂದ್ರೆ ಸಂಘಟನಾತ್ಮಕವಾಗಿ ಒಳ್ಳೆಯ ಒಂದು ಅನುಭವವನ್ನು ಹೊಂದಿರುವಂತಹ ಮುಂದೆ ನಮ್ಮ ಬಿಜೆಪಿ ಮತ್ತಷ್ಟು ಉಡುಪಿ ಜಿಲ್ಲೆಯಲ್ಲಿ ವಂದನೆಗಳು ಶ್ರೀಕಾಂತ್ ನಾಯ್ಕ ಅಧ್ಯಕ್ಷರಿಗೆ ಜವಾಬ್ದಾರಿಯನ್ನು ಹಸ್ತಾಂತರಿಸುವ ಕಾರ್ಯಕ್ರಮ ಎಲ್ಲ ವೇದಿಕೆ ಮೇಲಿರುವ ನಾಯಕರುಗಳು ಅಧಿಕಾರ ಶೆಟ್ಟಿ ಅವರ ಎಂಟನೇ ಮಗ ಆರ್ ನವೀನ್ ಶೆಟ್ಟಿ ಸುಷ್ಮಾ ಎನ್ನುವ ಧರ್ಮಪತ್ನಿ ಅದೇ ರೀತಿ ಎರಡು ಜನ ಮಕ್ಕಳೊಂದಿಗೆ ಪ್ರಸ್ತುತ ಮೂರು ವರ್ಷದಲ್ಲಿ ಮೂವತ್ತೆರಡು ವರ್ಷವನ್ನು ರಾಜಕೀಯ ವ್ಯವಸ್ಥೆಯಲ್ಲಿ ಕಳೆದಿರುವಂತಹ ವ್ಯಕ್ತಿ ಕೃತಿ ಆರ್ ನವೀನ್ ಶೆಟ್ಟಿ ಬಾಲ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನಾಗಿ ಪ್ರೇರಣೆ ಪಡೆದು ತೊಂಬತ್ತರ ದಶಕದಲ್ಲಿ ಕ್ಷೇತ್ರದಲ್ಲಿ ಪಕ್ಷವಿನ್ನೂ ಗಟ್ಟಿಯಾಗಿ ಬೇರೂರಿದ್ದಂತಹ ಸಂದರ್ಭದಲ್ಲಿ ಅತ್ಯಂತ ಎಳೆಹರಾದಲ್ಲಿ ರಾಜಕೀಯ ರಂಗದ ತಮ್ಮ ಪ್ರಯಾಣವನ್ನು ತಮ್ಮ ತತ್ವ ನಿಷ್ಠೆಗಳಿಂದ ಆರಂಭಿಸಿದವರು ಸಾವಿರದ ಒಂಬೈನೂರ ಮೂರರಲ್ಲಿ ಹೀಗೆ ಮೂವತ್ತೆರಡು ವರ್ಷಗಳ ಹಿಂದೆ ಕಾಂಗ್ರೆಸ್ ಭದ್ರೆ ಕೋಟೆಯಾಗಿದ್ದ ಪುಚಾರ ಗ್ರಾಮ ಪಂಚಾಯತ್ನಲ್ಲಿ ಚುನಾವಣೆಗೆ ನಿಂತು ತಾನು ಮಾತ್ರವಲ್ಲ ತನ್ನ ಗುಂಪಿನ ಇತರ ಮೂವರನ್ನು ಗೆಲ್ಲಿಸಿಕೊಂಡು ಪಂಚಾಯತ್ ಪ್ರವೇಶದೊಂದಿಗೆ ಅವರ ರಾಜಕೀಯ ಹೋರಾಟ ಆರಂಭವಾಯಿತು ಇವತ್ತಿನ ಯಾವುದೇ ಸಾಮಾನ್ಯ ಯುವಕನಾದರೂ ಸಹಜವಾಗಿ ಅಧಿಕಾರದಲ್ಲಿದ್ದ ಪಕ್ಷ ಕಡೆಗೆ ಓಡುತ್ತಿದ್ದ ಆದರೆ ತಾವು ವಿಶ್ವಾಸ ತತ್ವ ಸಿದ್ಧಾಂತ ಒಂಬೈನೂರ ತೊಂಬತ್ತೆರಡರಲ್ಲಿ ಕಾಪುರ ಕ್ಷೇತ್ರದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಬಿಜೆಪಿ ಪಂಚಾಯತ್ ಸ್ಥಾಪಿಸಿ ಅಧ್ಯಕ್ಷರಾಗುವ ಹೆಗ್ಗಳಿಕೆಗೆ ಪ್ರಾಪ್ತರಾದರು ಎಂದು ಹೇಳಲು ಸಂತೋಷವಾಗುತ್ತದೆ ಅಲ್ಲಿಂದ ಇಲ್ಲಿಯ ತನಕ ಯಾವತ್ತು ಕುಟ್ಯಾರ್ ಪಂಚಾಯತ್ ನಲ್ಲಿ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಬೇರೆ ಯಾವುದೇ ಪಕ್ಷ ಆಡಳಿತಕ್ಕೆ ಬರಲಿಕ್ಕೆ ಅವಕಾಶವನ್ನು ನೀಡಲಿಲ್ಲ ಆ ಬಳಿಕ ಎರಡು ಅವಧಿಗೆ ಪಕ್ಷ ಸಂಘಟನೆ ನಿಷ್ಠೆಯಿಂದ ಮಾಡಿದ್ದರು ಸಂಘಟನೆ ಮೇಲಿನ ಅವರ ಬದ್ಧತೆಯನ್ನು ಗಮನಿಸಿದ ಬಿಜೆಪಿ ನಾಯಕತ್ವ ಅವರನ್ನು ಪದೋನ್ನತಿಗೊಳಿಸಿ ಸತತ ಎರಡು ಅವಧಿಗೆ ಕ್ಷೇತ್ರ ಪ್ರಧಾನಿಕ ಅಧ್ಯಕ್ಷ ಹಾಗೂ ಒಂದವರಿಗೆ ಕ್ಷೇತ್ರ ಅಧ್ಯಕ್ಷ ಜವಾಬ್ದಾರಿಯನ್ನು ನೀಡಿದೆ ಅಲ್ಲಿ ಮೆಚ್ಚಿನ ಶಾಸಕರಾದ ಸುರೇಶ್ ಶೆಟ್ಟಿ ಅವರಿಂದ ಅಭಿನಂದನೆ ಇನ್ನು ಸಂದೇಶವನ್ನು ಕೊಡಬೇಕು ನಮ್ಮಲ್ಲಿ ಪರ್ವತ ಸಂಘಟನೆಯ ಪರೋಭಾಗದಲ್ಲಿ ಪ್ರತಿಯೊಬ್ಬರು ಮೂರು ವರ್ಷ ಬೇರೆ ಬೇರೆ ಅವಧಿಗಳ ಸಹಕಾರ ನಾವೆಲ್ಲ ಕೊಡ್ತೇವೆ ಇರುವ ವಿಶ್ವಾಸದೊಂದಿಗೆ ಎಲ್ಲರೂ ಕೈ ಎತ್ತಿ ಒಮ್ಮೆ ಜಿಲ್ಲಾಧ್ಯಕ್ಷರಿಗೆ ತೊಂದರೆ ಮೂಲಕ ದೊಡ್ಡ ನಮ್ಮ ರಾಜ್ಯದ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳು ಕಾರ್ಯಕಾಲದ ಹೆಚ್ಚಿನ ಶಾಸಕರು ವಿಕಟ ಮೃತಪಟ್ಟ ಎಲ್ಲ ಭಾರತ ಮತ್ತು ವಿದೇಶಗಳ ಪ್ರಜೆಗಳಿಗೆ ಮತ್ತು ಆ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಾಗರಿಕರಿಗೆ ಎಲ್ಲರಿಗೂ ನಾವು ಒಂದು ಶ್ರದ್ಧಾಂಜಲಿ ಸಲ್ಲ ನಮ್ಮೆಲ್ಲರನ್ನು ಸ್ವಾಗತಿಸಿದ್ದಾರೆ ಪಕ್ಷದ ಉಪ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಸುಳ್ಳು ವರದಿಯನ್ನು ಕಳಿಸದೆ ರಾಜ್ಯಕ್ಕೆ ನೂರು ಜನದಲ್ಲಿ ಇನ್ನೂರೈವತ್ತು ಜನ ಆಗಿದೆ ಅಂತ ಹೇಳಿ ನೂರು ಜನ ಆದಾಗ ನೂರು ಜನವೇ ಅಂತೇಳಿ ಹೇಳಿ ಕಳಿಸಿದ್ದೇನೆ ಹತ್ತನೇ ತಾರೀಕಿಗೆ ಮಾಡಬೇಕು ಅಂತೇಳಿ ಹೇಳಿದ್ದ ಕಾರ್ಯಕ್ರಮ ಹನ್ನೆರಡು ಆಗಿರ್ಬೋದು ಆಗಿತ್ತು ಅಷ್ಟು ಕಾರ್ಯಕ್ರಮವನ್ನು ಮಾಡಿದ್ದೇನೆ ನನ್ನ ಎಲ್ಲ ಪದಾಧಿಕಾರಿಗಳ ಸಹಕಾರದಲ್ಲಿ ಸಹಭಾಗಿತ್ವದಲ್ಲಿ ಮತ್ತು ನನ್ನಿಂದ ಏನ್ ತೊಂದರೆ ಆಯಿತು ನನ್ಗೆ ಗೊತ್ತಿಲ್ಲ ನಾನು ಆಗ್ಲೇ ಹೇಳಿದೆ ನಾನು ಕಾರ್ಯಕರ್ತರ ಮಧ್ಯೆ ಇದ್ದು ಬೆಳೆದು ಬಂದದ್ದು ಬಿಟ್ಟರೆ ನನಗೆ ಇವತ್ತಿಗೂ ನಾನು ಯಾರೋ ನಾಯಕರೊಟ್ಟಿಗಿಂತ ಕೊಟ್ಟವನ್ನ ಹಾಕೊಂಡದ್ದು ಮತ್ತೊಂದು ಇನ್ನೊಂದು ಎಲ್ಲ ಇಲ್ಲ ಹನ್ನೊಂದನೇ ತಾರೀಕಿಗೆ ಬರೋಕೆ ಹೋಗಿದ್ದೆ ನಾನು ಅಲ್ಲಿ ರಾಜ್ಯಾದ್ಯಂತ ಸಿಕ್ಕಿದ್ರು ನಮಗೆ ಚಂದ ಮಾಡಿ ಮಾತಾಡಿದ್ರು ಕಡೆ ಗೊತ್ತಾಯ್ತು ಅಂತ ಚಂದ ಮಾಡಿ ಮಾತಾಡಿದ್ದೀರಿ ಅಂತ ಹೇಳಿದ್ರು ರಾತ್ರಿ ಏಳುವರೆಗೆ ನನಗೆ ಫೋನ್ ಬರ್ತದೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಒಬ್ರು ನಿಮ್ಮನ್ನ ಜಿಲ್ಲಾಧ್ಯಕ್ಷ ಸ್ಥಾನದಿಂದ ಬದಲು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು ಹೌದಾ ಆಯ್ತು ಒಳ್ಳೇದು ಅಂತ ಹೇಳಿದೆ ಅಲ್ಲ ಶಾಸಕರನ್ನ ಎಲ್ಲ ಮಾಡೋದಿಲ್ಲ ಅಂತ ಹೇಳಿದ್ರು ಸಲ ನೀವು ನನ್ನನ್ನು ಕೈ ಬಿಟ್ಟರು ಮೇಲೆ ಶಾಸಕರನ್ನು ಮಾಡಿದ್ದರು ಮಂತ್ರಿಗಳನ್ನು ಮಾಡಿದ್ರು ನನ್ ಬಿಟ್ಟಿದ್ದಲ್ವ ನನಗಾದ್ರೂ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ ನಾನು ಎಷ್ಟೊತ್ತಿಗೆ ಯಾವಾಗ ಮಾಡ್ತೀರಿ ಅಂತ ಹೇಳಿದೆ ರಾತ್ರಿ ಆಗ್ಬೋದು ಅಂತೇಳಿ ಹೇಳಿದ್ರು ಫೋನ್ ಇಡ್ತೇನೆ ರಾಜೇಶ್ ಕಾವೇರಿ ಆ ದಿವಸ ನಮ್ಮ ಜೊತೆಲಿ ಇದ್ರು ಅಧ್ಯಕ್ಷ ಬದ್ಲಾಯ್ತ ಪ್ರಲ್ಲ ವಾಟ್ಸ್ಆಪ್ ನಲ್ಲಿ ತರ ಡೋಂಗಿ ಯಾಕೆ ಮಾಡ್ಬೇಕು ಹೇಳಿ ನನ್ಗೆ ಗೊತ್ತಿಲ್ಲ ಏಳು ಮೂವತ್ತಕ್ಕೆ ಫೋನ್ ಮಾಡಿ ನಿಮ್ಮ ಬದಲು ಮಾಡ್ತೇನೆ ಅಂತೇಳಿ ಹೇಳಿ ಏಳು ಇಪ್ಪತ್ತೈದಕ್ಕೆ ಪೋಸ್ಟ್ ಕಳಿಸ್ತಾರೆ ಒಂದು ಆರ್ಡರ್ ಬರ್ತದೆ ತಕ್ಷಣದಿಂದಲೇ ಸೆಟ್ರು ಅಧ್ಯಕ್ಷರಾಗಿದ್ದಾರೆ ಅಂತೇಳಿ ಇದೊಂದು ನನ್ಗೆ ಗೊತ್ತಿಲ್ಲ ನಾನಂದ್ರೆ ಇದನ್ನು ಯಾಕೆ ಮಾತಾಡ್ತೇನೆ ಅಂತೇಳಿ ಹೇಳಿದ್ರೆ ನನಗೆ ಈ ಅವಕಾಶ ಎಷ್ಟೋ ಜನರಿಗೆ ಗೊತ್ತಿರಬಹುದು ಈಗ ನನಗೆ ಫೋನ್ ಮಾಡಿದ್ರಲ್ಲಿ ಅಂತ ಹೇಳಿದ್ರೆ ನಿನ್ ತೆಗ್ದ್ರಹುದಾ ಅಂತ ಅಂದ್ರೆ ಆ ವರ್ಡ್ ತುಂಬಾ ಹರ್ಟಿಂಗ್ ನಿನ್ನನ್ನು ತೆಗೆದ್ರು ಅಂತ ಹೇಳಿದ್ರೆ ಬೇರೆಯವರು ಎಂತ ಹೇಳಿ ಸರ್ ಹೇಳಿ ಪಕ್ಷ ದುಡ್ಡಲ್ಲ ಅವರು ಮಾಡಿದ್ದಾನೇನು ಪಕ್ಷ ದೇಶದಲ್ಲಿ ಎಲ್ಲ ಉಸೂಲಿ ಹೋದೇನು ಅಥವಾ ನಮ್ದು ಹೇಳ ಉಂಟಲ್ಲ ಬೇರೆ ಬೇರೆ ಫೋನ್ ಇಲ್ಲ ಅದೆಲ್ಲ ತರ್ತದಲ್ಲ ಅದೆಲ್ಲ ಉಂಟ ಏನು ಅದು ಇಲ್ಲ ನಾನು ಅಧ್ಯಕ್ಷನಾದ ಮೇಲೆ ಬಹಳಷ್ಟು ಖರ್ಚುಗಳಾಗಿದೆ ಯಾರು ಸಹಕಾರ ಕೊಟ್ಟಿದ್ದಾರೆ ಅವ್ರ ಒಳಗೆ ಗೊತ್ತಿಲ್ಲ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಕೈಯಿಂದ ತುಂಬ ಹಣವನ್ನು ವ್ಯಯ ಮಾಡಿದ್ದೇನೆ ಎಲ್ಲಿಯೂ ಯಾರ ಹತ್ರ ಬೆಳಿಗ್ಗೆ ಹೋಗಲಿಲ್ಲ ಬೆಳಿಗ್ಲಿಕ್ಕೆ ಹೋಗಲಿಲ್ಲ ಮೀನ್ಸ್ ಸಂಗ್ರಹಕ್ಕೆ ಹೋಗಲಿಲ್ಲ ಅದು ನನಗೆ ಸರಿ ಕಾಣಲಿಲ್ಲ ಅಂತೇಳಿ ಹೇಳಿ ಇಷ್ಟೆಲ್ಲ ಆದ ಮೇಲೆ ನೋವಾಗಿದೆ ಆದರೆ ಉದ್ಯಪಂ ಶೆಟ್ಟಿ ಯಾವತ್ತು ನಾನು ನನ್ ನನಗೂ ನೋವಾಗಿದೆ ಅಂತ ಹೇಳಿ ನಿಮಗೆ ಆಗ ಹಾಕಬೇಕು ಅಂತ ಹೇಳಿ ಸೋಮ ನಾನು ಅಲ್ಲ ನನ್ನ ಮನಸ್ಸಿಗೆ ನೋವನ್ನು ಹೇಳ್ಕೊಂಡು ಇದಕ್ಕಿಂತ ನಿಷ್ಠೆಯಿಂದ ಇದಕ್ಕಿಂತ ಪ್ರಾಮಾಣಿಕ ಇದಕ್ಕಿಂತ ಹೆಚ್ಚಿನ ಪ್ರಾಮಾಣಿಕತೆಯನ್ನು ತೋರಿಸಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಹೇಳಿದ್ರೆ ನನ್ಗೆ ಗೊತ್ತಿಲ್ಲ ಇಷ್ಟೇ ನನ್ನ ಹತ್ರ ಇದು ಗರಿಷ್ಠ ನನ್ನ ಪ್ರಾಮಾಣಿಕತೆ ಮತ್ತು ನಿಷ್ಠೆ ನನ್ನ ಇದು ಮ್ಯಾಕ್ಸಿಮಮ್ ಲೆವೆಲ್ ಇದು ಪೀಕ್ ಲೆವೆಲ್ ಇದಕ್ಕಿಂತ ಜಾಸ್ತಿ ನಾನು ನಿಷ್ಠೆ ತೋರಿಸ್ಬೇಕು ಪ್ರಾಮಾಣಿಕತೆ ತೋರಿಸ್ಬೇಕು ಅಂತೇಳಿ ಹೇಳಿದರೆ ಅದು ಆಡಂಬರಕ್ಕಾಗ್ತದೆ ಅದು ನಾಟಕಕ್ಕೆ ಮಾಡಿದಾಗ ಆಗ್ತದೆ ಹಾಗಾಗಿ ನನ್ನ ಈ ಒಂದು ಕಾಲು ವರ್ಷದಲ್ಲಿ ಬಹುತೇಕ ಗಟ್ಟಿಯಾಗಿ ನಾನು ಅಧ್ಯಕ್ಷ ಅಂತಲೇ ಹೇಳಿ ಎದೆ ಉಬ್ಬಿಸಿ ನಡೆದದ್ದು ಎಂಟು ತಿಂಗಳು ಮಾತ್ರ ತದನಂತರ ತರ ನಾಲ್ಕೈದು ತಿಂಗಳು ಹೀಗೆ ವದಂತಿಗಳಿಗೆ ಕಿವಿ ಕೊಡುವುದರಲ್ಲೇ ನನ್ನ ಕಾಲಹರಣ ಆಗಿದೆ ಎಂಟು ತಿಂಗಳು ಎದೆ ಉಬ್ಬಿಸಿ ನಾನು ಅಧ್ಯಕ್ಷ ಅಂತ ಹೇಳಿ ಕೆಲಸ ಮಾಡಿದ್ದೇನೆ ಯಾರ ಮನಸ್ಸಿಗೂ ನೋವು ಮಾಡಲಿಲ್ಲ ಯಾರಿಗೂ ನಂಜಿನಿಂದ ಮಾತಾಡಲಿಲ್ಲ ಎಲ್ಲರನ್ನ ಗೌರವದಿಂದ ಕೆಲಸ ತುಂಬ ಮಾಡಿದವರನ್ನು ಗೌರವದಿಂದ ಕಂಡಿದ್ದೇನೆ ಕೆಲಸ ಸಹಕಾರ ಕೊಟ್ಟಿದ್ದವರನ್ನು ಕೂಡ ಗೌರವದಿಂದಲೇ ಕಂಡಿದ್ದೇನೆ ಅವರೆಲ್ಲರಿಗೂ ಕೂಡ ನಾನು ತುಂಬ ಅಭಿಮಾನದಿಂದ ಗೌರವದಿಂದ ನಿಮಗೆ ಧನ್ಯ ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ ನಿಮ್ಮ ಋಣ ನನ್ನ ಮೇಲೆ ಇರ್ತದೆ ಯಾವತ್ತಿಗೂ ಇರ್ತದೆ ಏನೂ ಇಲ್ಲದೆ ಪ್ರೀತಿ ತೋರಿಸಿದವರು ನೀವು ತುಂಬ ಜನ ನನಗೆ ಫೋನ್ ಮಾಡಿದರು ಕೆಲವರು ಹತ್ರರು ಗೊತ್ತಿಲ್ಲ ನನಗೆ ಯಾಕಂತೇಳಿ ಹೇಳಿ ತುಂಬ ಜನ ಅಂತಿದ್ದಾರೆ ನಾನು ನಾನು ಅನ್ನಲಿಲ್ಲ ನಾನು ಅಂದರೆ ನನ್ನ ನಾನು ಯಾವುದು ಡೌನ್ ಆಗಲೇ ಇಲ್ಲ ತುಂಬಾ ಖುಷಿಯಾಗಿದೆ ಅಭಿಮಾನಕ್ಕೆ ನನ್ಗೆ ಗೊತ್ತಿಲ್ಲ ಅವ್ರು ಅಷ್ಟು ನಾನು ಯಾಕೆ ಅಷ್ಟು ಆತ್ಮೀಯರಾಜ್ ಕೇಳಿ ಹೇಳಿ ನನ್ಗೆ ಗೊತ್ತಿಲ್ಲ ಬಹುಶಃ ವ್ಯಕ್ತಿಗಳ ಗುಣನಡತೆಗಳನ್ನ ಅರಿತುಕೊಂಡಾಗ ಮಾತ್ರ ನಾವು ಒಬ್ಬರೊಬ್ಬರನ್ನ ಅರ್ಥ ಮಾಡ್ಕೊಳ್ಲಿಕ್ಕೆ ಸಾಧ್ಯ ಆಗ್ತದೆ ಅದು ಆಗಿದೆ ಅಂತ ಹೇಳಿ ನಾನು ನಂಬಿದ್ದೇನೆ ಹೊತ್ತು ಸುಮ್ಮನೆ ಅವರು ನನ್ನನ್ನು ಖುಷಿ ಪಡಿಸ್ಲಿಕ್ಕೆ ಬೇಸರ ಮಾಡ್ಕೊಂಡು ಅಂತ ನನ್ಗನಿಸ್ಲಿಲ್ಲ ಮೊನ್ನೆ ಒಬ್ರು ಹೇಳಿದ್ರು ನಂಗೆ ನನ್ನ ಹೆಸರು ಹೇಳಿಕ್ಕೆ ಹೋಗುದಿಲ್ಲ ನಿಮ್ಗೆ ದೇವ್ರ ಕಾ ಅಂತ ಹೇಳಿದ್ರು ಅವರಿಗೆ ಭಗವಂತ ಒಳ್ಳೇದು ಮಾಡಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ ಅವರೇ ಭಗವಂತ ಮಾತನ್ನ ಹೇಳಿದರು ನಾನು ನಿಮಗೆ ಪಕ್ಷಕ್ಕೆ ಹಣ ಕೊಡ್ಲಿಲ್ಲ ನೀವು ಯಾರತ್ರೂ ಹಣವನ್ನ ವಸೂಲಿ ಮಾಡ್ತಾ ಇದ್ದೀರೇನು ಅದಕ್ಕಾಗಿ ನೀವು ಅವ್ರ ಬಗ್ಗೆ ಫೇವರ್ ಇದ್ದೀರಿ ಅಂತ ಹೇಳುವಂತ ಮಾತನ್ನ ಹೇಳಿದರು ಅದು ಯಾವುದೂ ನಾನು ಮಾಡಲಿಲ್ಲ ಅದಕ್ಕೆ ಸ್ಪಷ್ಟನೆ ಕೊಡಬೇಕಾದಂಥ ಅವಶ್ಯಕತೆ ಕೂಡ ನನಗಿಲ್ಲ ನಾನು ಯಾರು ನಾನು ಏನು ಅಂತೇಳಿ ಹೇಳಿ ನನಗಿಂತ ಜಾತಿ ಇನ್ನೊಬ್ಬರು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಹಾಗಾಗಿ ನಾನು ನಾನೇ ನಾನು ಹೀಗೆ ಇರ್ತೇನೆ ರಾಜಕಾರಣ ಬಿಟ್ಟು ದೊಡ್ಡ ಪ್ರಪಂಚ ದೊಡ್ಡ ಜಗತ್ತು ನನಗಿದೆ ನಾನು ಹೇಗೆ ಕರೀಬೇಕು ಹೇಗೆ ಇರಬೇಕು ಅನ್ನೋದು ನಾನು ಗೊತ್ತಿದೆ ಈ ಸ್ಥಾನಕ್ಕೆ ನನ್ನನ್ನು ಬಿ ಜೆ ಪಿ ನಾನು ಋಣಿಯಾಗಿದ್ದೇನೆ ತುಂಬ ನನಗೆ ಅವಕಾಶ ಕೊಟ್ಟಿದೆ ನನ್ನ ಗೌರವಕ್ಕೆ ಇವತ್ತು ಕುಂದಾಪುರದಲ್ಲಿ ಮೊನ್ನೆ ಒಂದು ನಾನು ನನ್ನ ಫ್ರೆಂಡ್ ರಜೇ ಅಂತ ಹೇಳ್ತಾ ಇದ್ದೆ ಕಾಗಲ ಬರುವಾಗ ಪೋಸ್ಟ್ನಲ್ಲಿ ಬಂದು ಕಿಶೋರ್ ಕುಮಾರ್ ಬೊಟ್ಟಿಯಾಡಿ ಅಂತೇಳಿ ಹೇಳಿ ಒಂದು ಕಾಗಲ ಬಂದಿದೆ ನಮ್ಮ ಮನೆಗೆ ಬಂದಿದೆ ಎಲ್ಲಿಂದೋ ಬಂದದ್ದು ಕಿಶೋರ್ ಕುಮಾರ್ ಕುಂದಾಪುರ ಅಂತೇಳಿ ಬೊಟ್ಟಿಯಾಡಿ ಅಂತೇಳಿ ಕಡೆ ಕುಂದಾಪುರ ಅಂತೇಳಿ ಹೇಳಿ ಒಟ್ಟವ್ರಿಗೆ ಅಡ್ರೆಸ್ ಗೊತ್ತಿಲ್ಲ ಅಂತ ಗೊತ್ತಿಲ್ಲ ಅಷ್ಟೇ ಇದ್ದದ್ದು ನಮ್ಮ ಮನೆ ಕಾಗಲ ಬಂದಿದೆ ನಾನು ಹೇಳಿದೆ ಆ ಮಟ್ಟಕ್ಕೆ ನಾನು ಇವತ್ತು ನನ್ನ ವೈಯಕ್ತಿಕ ನೆಲೆಯಲ್ಲಿ ಇದ್ದೇನೆ ಖುಷಿ ಇದೆ ಒಂದು ವಿನಂತಿ ನಿರ್ಗಮನ ಅಧ್ಯಕ್ಷರಿಗೆ ಅಭಿನಂದನೆ ಮಾಡುವಂಥದ್ದು ಎಲ್ಲ ಇದೆ ಯಾವುದು ಬೇಡ ನಾನು ಅದನ್ನು ಸ್ವೀಕಾರ ಮಾಡೋದಿಲ್ಲ ಇಲ್ಲಿ ಅಂತೇಳಿ ಹೇಳಿ ಅಲ್ಲ ನನ್ನ ಬದುಕಿನಲ್ಲಿ ನನ್ನೊಂದು ಸಿದ್ಧಾಂತ ಇದೆ ನಾನು ಯಾವತ್ತೂ ಸನ್ಮಾನವನ್ನು ಸ್ವೀಕರಿಸಬಾರದು ಅಂತ ಹೇಳುವಂಥದ್ದು ನನ್ನ ವೈಯಕ್ತಿಕ ನಿಲುವು ಅದು ಯಾರನ್ನು ಖುಷಿಪಡಿಸಬೇಕು ಅಂತೇಳಿ ಹೇಳಿ ಆಗಲಿ ನಿಲುವನ್ನು ಸಡಿಸ್ಲಿಕ್ಕೆ ಸಡಿಲಿಸಿಕೊಳ್ಳಲಿಕ್ಕೆ ನಾನು ತಯಾರಿಲ್ಲ ನನಗೆ ಬೇಸರ ಆಗುವುದಾದರೆ ನಾನು ಅದು ಮಾಡಿಕೊಳ್ಳುವುದಿಲ್ಲ ಅದು ಯಾವುದು ಬೇಡ ಮತ್ತು ಅಧಿಕಾರ ಹಸ್ತಾಂತರ ಕೂಡ ಇಲ್ಲಿ ಇಲ್ಲ ಅಧಿಕಾರ ಈಗಾಗಲೇ ಹಸ್ತಾಂತರ ಅಲ್ಲ ಅಧಿಕಾರವನ್ನು ಕಸ್ಕೊಂಡು ಹಾಗಾಗಿ ನನ್ನ ಹತ್ರ ಅಧಿಕಾರ ಇದೆಯೋ ನಾನು ಹಸ್ತಾಂತರ ಮಾಡಿದ್ರೆ ಅದು ತಪ್ಪು ಸಂದೇಶ ಹೋಗ್ತದೆ ಹಾಗಾಗಿ ಅಧಿಕಾರವನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ಅವರು ಹಸ್ತಾಂತರವನ್ನು ಮಾಡ್ತಾರೆ ನಾನು ಅಧಿಕಾರವನ್ನು ಹಸ್ತಾಂತರ ಮಾಡೋದಿಲ್ಲ ಎಲ್ಲರಿಗೂ ಒಳ್ಳೆಯದಾಗಿ ನಮಸ್ಕಾರ